ನಮಸ್ಕಾರ. ಅಯ್ಯಪ್ಪ ಸ್ವಾಮಿಯ ಕಥಾ ಸರಣಿಯಲ್ಲಿ ಇವತ್ತು ನಾವು ಒಂದು ಬಹಳ ಮುಖ್ಯವಾದ ಘಟ್ಟಕ್ಕೆ ಬಂದಿದ್ದೇವೆ.
ಹೌದು, ಇದು ಅಯ್ಯಪ್ಪ ತ್ಯಾಗದ ಸಿಂಹಾಸನ ಸರಣಿಯ ಹದಿನಾರನೇ ಭಾಗ.
ಇಲ್ಲಿ ಪಂದಳ ರಾಜ್ಯದಲ್ಲಿ ಒಂಥರ ಸಂಭ್ರಮ. ರಾಜಕುಮಾರನಾಗಿ ಹೋದವನು ಈಗ ಒಂದು ರೀತಿ ದೈವ ಸ್ವರೂಪಿಯಾಗಿ ವಾಪಸ್ ಬಂದಿದ್ದಾನೆ. ಮಣಿಕಂಠನ ಸ್ವಾಗತಕ್ಕೆ ಇಡೀ ರಾಜ್ಯವೇ ಕಾದಿದೆ.
ಹಾ, ಅದು ಬರೀ ಸ್ವಾಗತ ಅಲ್ಲ, ಅದೊಂದು ವಿಜಯೋತ್ಸವ. ಅಂದ್ರೆ ಅವನು ಎದುರಿಸಿದ ಸವಾಲುಗಳು, ಆ ಮಹಿಷಿಯ ಸಂಹಾರ, ಇದೆಲ್ಲ ಆದ್ಮೇಲೆ ಬರ್ತಾ ಇರೋದು. ಜನರಿಗೆ ಅವನು ಈಗ ಬರೀ ರಾಜಕುಮಾರ ಅಲ್ಲ.
ಹೌದು, ನಮ್ಮ ಇವತ್ತಿನ ಚರ್ಚೆ ಆ ಅಯ್ಯಪ್ಪ ತ್ಯಾಗದ ಸಿಂಹಾಸನ ಕೃತಿಯ ಆಯ್ದ ಭಾಗಗಳ ಮೇಲೆ ಇರುತ್ತೆ. ಈಗ ಎಲ್ಲರೂ ಜೈಕಾರ ಹಾಕ್ತಾ ಇದ್ದಾರೆ. ರಾಜನೇ ಬಂದು ಪಟ್ಟಾಭಿಷೇಕ ಮಾಡ್ತೀನಿ ಅಂತ ನಿಂತಿದ್ದಾನೆ ಆಗ ಮಣಿಕಂಠ ಆ ಸಿಂಹಾಸನ ಏರಿದ್ನ ಅಥವಾ ಬೇಡ ಅಂದನ?
ಅಲ್ವಾ?
ಇದರಿಂದ ಇರೋ ಆಳವಾದ ಅರ್ಥ ಏನು? ಅದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಸರಿ, ಮೊದಲು ರಾಜ ರಾಜಶೇಖರ ತುಂಬಿದ ಆಸ್ಥಾನದಲ್ಲಿ ಏನ್ ಹೇಳ್ತಾರೆ?
ರಾಜರಾಜಶೇಖರರಿಗೆ ತುಂಬಾನೇ ಹೆಮ್ಮೆ, ಆನಂದ. ಅವರು ತುಂಬಿದ ಕಂಠದಿಂದ ಹೇಳ್ತಾರೆ, ಇವತ್ತಿಂದ, ಈ ಕ್ಷಣದಿಂದ ಪಂದಳದ ರಾಜ ಮಣಿಕಂಠ.
ವಾವ್!
ಇಡೀ ಲೋಕಕ್ಕೆ ಇದು ಘೋಷಿಸ್ತಾರೆ ಅಂತ ಘೋಷಿಸ್ತಾರೆ. ಅವರಿಗೆ ಮಣಿಕಂಠನ ಮೇಲೆ ಅಷ್ಟು ನಂಬಿಕೆ. ಅವನಲ್ಲಿ ಶಿವನ ಶಕ್ತಿ ಇದೆ, ವಿಷ್ಣುವಿನ ಜ್ಞಾನ ಇದೆ, ಒಬ್ಬ ಒಳ್ಳೆ ರಾಜನಿಗೆ ಬೇಕಾದ ಹೃದಯ ಇದೆ ಅಂತ ಹೊಗಳ್ತಾರೆ.
ಹ್ಮ್
ಇಡೀ ಸಭೆ ಜೈ ಅಂತ ಕೂಗುತ್ತೆ.
ಅಂದ್ರೆ ಇದು ಮಣಿಕಂಠನಿಗೆ ಸಿಗಬಹುದಾದ ಅತ್ಯುನ್ನತ ಲೌಕಿಕ ಸ್ಥಾನಮಾನ ಅಲ್ವಾ? ರಾಜ್ಯದ ಅಧಿಕಾರವೇ ಕೈಗೆ ಬರ್ತಾ ಇದೆ.
ಖಂಡಿತ ಖಂಡಿತ. ಅದು ಬರೀ ಒಂದು ಪವರ್ ಅಲ್ಲ, ಅವನ ದೈವತ್ವವನ್ನ, ಅವನ ಲೀಡರ್ಶಿಪ್ಪನ್ನ ಎಲ್ರೂ ಒಪ್ಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯದು. ರಾಜಮನೆತನ, ಪ್ರಜೆಗಳು ಎಲ್ರೂ.
ಹೌದು, ಇಂಥ ಒಂದು ಅವಕಾಶವನ್ನ ಯಾರೂ ಬಿಟ್ಟುಕೊಡಲ್ಲ ಸಾಮಾನ್ಯವಾಗಿ.
ಅಲ್ವಾ? ಅದೇ ಎಲ್ಲರ ನಿರೀಕ್ಷೆ ಕೂಡ ಆಗಿತ್ತು.
ಆದ್ರೆ
ಆ ಕ್ಷಣದಲ್ಲಿ ಏನಾಗುತ್ತೆ, ಎಲ್ಲರ ನಿರೀಕ್ಷೆಗೆ ತದ್ವಿರುದ್ಧವಾಗಿ ಮಣಿಕಂಠ ಬಹಳ ವಿನಯದಿಂದ ಕೈಮುಗಿದು ಆ ಸಿಂಹಾಸನವನ್ನ ನಿರಾಕರಿಸ್ತಾನೆ.
ಹ್ಮ್ ಹ್ಮ್ ನಿರಾಕರಿಸ್ತಾನೆ.
ಇಡೀ ಸಭೆ ಒಂಥರ ಸ್ತಬ್ಧ ಆಗ್ಬಿಡುತ್ತೆ. ರಾಜನಿಗಂತೂ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಅವನು ಹೇಳ್ತಾನೆ, ತಂದೆಯೇ, ನಿಮ್ಮ ಪ್ರೀತಿಗೆ ಗೌರವಕ್ಕೆ ನಾನು ಯಾವಾಗ್ಲೂ ಋಣಿ.
ಹಾ
ಆದ್ರೆ ನಾನು ಈ ಭೂಮಿಗೆ ಬಂದಿರೋದು ಒಂದು ರಾಜ್ಯ ಆಳ್ಲಿಕ್ಕೆ ಅಲ್ಲ. ಓಹೋ,
ನಾನು ಬಂದಿದ್ದು ಸಮತೋಲನವನ್ನ ತರೋಕೆ, ನನ್ನ ದೈವಿಕ ಉದ್ದೇಶವನ್ನ ಪೂರೈಸೋಕೆ, ಮತ್ತೆ ಮಾನವ ಕುಲಕ್ಕೆ ಒಂದು ಉನ್ನತ ದಾರಿಯನ್ನ ತೋರ್ಸೋಕೆ ಅಂತ ಸ್ಪಷ್ಟವಾಗಿ ಹೇಳ್ತಾನೆ.
ಆಹಾ, ಇಲ್ಲಿ ನೋಡಿ, ದೈವಿಕ ಉದ್ದೇಶ, ರಾಜ್ಯಭಾರ, ಇವೆರಡರ ನಡುವಿನ ವ್ಯತ್ಯಾಸವನ್ನ ಅವನು ಸ್ಪಷ್ಟಪಡಿಸ್ತಾ ಇದ್ದಾನೆ. ಅಂದ್ರೆ ಅವನ ಕೆಲ್ಸ ಬರೀ ಪಂಡಳ ರಾಜ್ಯಕ್ಕೆ ಸೀಮಿತ ಅಲ್ಲ.
ಹೌದು,
ಆ ದೈವಿಕ ಉದ್ದೇಶ ಅಂದ್ರೆ ಅದು ಧರ್ಮಸ್ಥಾಪನೆ, ಲೋಕ ಕಲ್ಯಾಣ, ಜೀವಿಗಳನ್ನ ಮುಕ್ತಗೊಳಿಸೋದು. ಇದು ಒಂದು ರಾಜ್ಯದ ಗಡಿಗಿಂತ ಎಷ್ಟೋ ದೊಡ್ಡದು.
ಕರೆಕ್ಟ್.
ಅವನು ಅದನ್ನೇ ಹೇಳ್ತಾನೆ, ನನ್ನ ಕರ್ತವ್ಯ ಒಂದೇ ರಾಜ್ಯಕ್ಕಲ್ಲ, ಅದು ಎಲ್ಲಾ ಜೀವರಾಶಿಗಳಿಗೆ ಸೇರಿದ್ದು. ಇದು ಒಂಥರ ಯೂನಿವರ್ಸಲ್ ರೆಸ್ಪಾನ್ಸಿಬಿಲಿಟಿ.
ಈಗ ಒಂದು ಪ್ರಶ್ನೆ ಬರುತ್ತೆ. ಹಾಗಾದ್ರೆ ರಾಜನಾಗಿದ್ರೆ ಈ ದೈವಿಕ ಉದ್ದೇಶ ಸಾಧ್ಯ ಆಗ್ತಿರ್ಲಿಲ್ವಾ? ರಾಜನಾಗಿ ಧರ್ಮಸ್ಥಾಪನೆ ಮಾಡ್ಬೋದಿತ್ತಲ್ವಾ?
ಅದು ಅದು ಒಳ್ಳೆ ಪ್ರಶ್ನೆ. ಖಂಡಿತ ರಾಜನಾಗಿ ಧರ್ಮಸ್ಥಾಪನೆ ಮಾಡಬಹುದು. ಆದ್ರೆ ಬಹುಶಃ ಮಣಿಕಂಠನ ಅವತಾರದ ಮೂಲ ಉದ್ದೇಶವೇ ಬೇರೆ ಇತ್ತು.
ಹ್ಮ್
ಅದಕ್ಕೆ ಪೂರ್ತಿ ಗಮನ ಕೊಡಕ್ ಆಗದೇ ಇರಬಹುದು ಅಂತ ಅವನ ಅನ್ಕೊಂಡಿರಬಹುದು.
ಓಕೆ.
ಬಹುಶಃ ಈ ಲೌಕಿಕ ಸಿಂಹಾಸನ ಅವನ ನಿಜವಾದ ತ್ಯಾಗದ ಸಿಂಹಾಸನಕ್ಕೆ, ಅಂದ್ರೆ ಎಲ್ಲವನ್ನೂ ಮೀರಿದ ಸ್ಥಿತಿಗೆ ಎಲ್ಲೋ ಒಂದ್ ಕಡೆ ಅಡ್ಡಿಯಾಗ್ಬೋದು ಅಂತ ಅವನಿಗೆ ಅನ್ಸಿರಬಹುದು.
ಹ್ಮ್ ಹೌದು ಹೌದು ಅವನು ತನ್ನ ಮಾತಿನಲ್ಲಿ ಅದನ್ನ ಇನ್ನೂ ಸ್ಪಷ್ಟಪಡಿಸ್ತಾನಲ್ಲ, ಆ ಮಾತುಗಳು ಬಹಳ ಗಹನವಾಗಿವೆ.
ಅವನ ದಾರಿನೇ ಬೇರೆ.
ಚಿನ್ನ ರತ್ನಗಳಿಂದ ಅಲಂಕರಿಸಿದ ಈ ಸಿಂಹಾಸನ ಇದೆಯಲ್ಲ, ಇದು ಕಾಡಿನಲ್ಲಿರೋ ಸತ್ಯದ ಆಸನಕ್ಕೆ ಯಾವತ್ತೂ ಸಮ ಆಗಲ್ಲ.
ಹ್ಮ್
ಎಲ್ಲಿ ಹೃದಯ ಶುದ್ಧವಾಗಿರುತ್ತೋ, ಆತ್ಮ ಮುಕ್ತವಾಗಿರುತ್ತೋ ಅದೇ ನಿಜವಾದ ಆಸನ.
ಅದ್ಭುತವಾದ ಮಾತು. ಇದು ಬರೀ ಒಂದು ರಿಜೆಕ್ಷನ್ ಅಲ್ಲ, ಇದೊಂದು ಹೈಯರ್ ಚಾಯ್ಸ್. ಅಂದ್ರೆ ಲೌಕಿಕ ಅಧಿಕಾರ, ಸಂಪತ್ತು, ಕೀರ್ತಿಗಿಂತ ಶಾಶ್ವತವಾದ ಸತ್ಯ, ಆಂತರಿಕ ಶುದ್ಧತೆ, ಆತ್ಮದ ಸ್ವಾತಂತ್ರ್ಯಕ್ಕೆ ಅವನು ಬೆಲೆ ಕೊಡ್ತಾ ಇದ್ದಾನೆ.
ಕರೆಕ್ಟ್.
ಇನ್ನೊಂದು ಗಮನಿಸಬೇಕು, ಇದು ಜಗತ್ತನ್ನ ತಿರಸ್ಕರಿಸೋದಲ್ಲ. ಅವನು ಪಂದಳದಲ್ಲಿ ಮಾಡಬೇಕಾದ ಕೆಲ್ಸವನ್ನ ಮಾಡಿ ಮುಗಿಸಿದ್ದಾನೆ. ಮಗನಾಗಿ, ರಾಜಕುಮಾರನಾಗಿ ಅವನ ಲೌಕಿಕ ಕರ್ತವ್ಯಗಳು ಮುಗಿದಿವೆ.
Already fulfilled.
ಹೌದು.
ಹೌದು.
ಈಗ ಮುಂದಿನ ಹಂತಕ್ಕೆ ಹೋಗ್ತಾ ಇದ್ದಾನೆ, ತನ್ನ ಅವತಾರದ ಮುಖ್ಯ ಕಾರಣ ಏನಿದೆಯೋ ಆ ಕಡೆಗೆ. ಈ ಸತ್ಯ ಗೊತ್ತಾದಾಗ ಮೊದ್ಲು ಪಾಪಪ್ರಜ್ಞೆಯಿಂದ ಅಳ್ತಾ ಇದ್ದ ರಾಣಿ ಇದ್ರಲ್ಲ, ಅವರ ಕಣ್ಣೀರು ಕೂಡ ಈಗ ಗೌರವದ, ಭಕ್ತಿಯ ಕಣ್ಣೀರಾಗುತ್ತೆ.
ಹ್ಮ್
ಅವ್ರಿಗೂ ಮಣಿಕಂಠನ ನಿರ್ಧಾರದ ಹಿಂದಿನ ದೊಡ್ಡತನ ಅರ್ಥವಾಗುತ್ತೆ.
ಹಾಗಾಗಿ ಈ ಒಂದು ದೊಡ್ಡ ನಿರ್ಧಾರದ ನಂತರವೇ ಅವನು ತನ್ನ ಅಂತಿಮ ಪ್ರಯಾಣ ಶುರು ಮಾಡೋದು ಶಬರಿ ಬೆಟ್ಟಗಳ ಕಡೆಗೆ.
ಹೌದು, ಇಲ್ಲಿಂದ ಕಥೆ ಮುಂದಿನ ಅಧ್ಯಾಯಕ್ಕೆ ಹೋಗುತ್ತೆ.
ಹಾಗಾದ್ರೆ ಈ ಭಾಗದ ಮುಖ್ಯ ಸಾರಾಂಶ ಅಂದ್ರೆ, ಎಲ್ಲವೂ ಕೈಗೆ ಬಂದಾಗ ಲೌಕಿಕ ಅಧಿಕಾರವನ್ನೇ ನಿರಾಕರಿಸಿ ತನ್ನ ದೈವಿಕ ಮಾರ್ಗವನ್ನ, ನಿಜವಾದ ಉದ್ದೇಶವನ್ನ ಆರಿಸಿಕೊಳ್ಳೋದು.
ಅಲ್ವಾ? ಆ ಚಿನ್ನದ ಸಿಂಹಾಸನವನ್ನ ಏರದೆ ಎಲ್ಲಾ ಜೀವಿಗಳ ಒಲಿತಿಗಾಗಿ ಆ ತ್ಯಾಗದ ಸಿಂಹಾಸನವನ್ನ, ಅಂದ್ರೆ ಎಲ್ಲವನ್ನೂ ಮೀರಿದ ಆಧ್ಯಾತ್ಮಿಕ ಹಾದಿಯನ್ನ ಅವನು ಆರಿಸ್ಕೊಂಡ.
ನಿಜಕ್ಕೂ ಇದು ಅಧಿಕಾರ, ಯಶಸ್ಸು ಇದರ ಬಗ್ಗೆ ನಮ್ಗಿರೋ ಕಲ್ಪನೆಗಳನ್ನೇ ಪ್ರಶ್ನಿಸುವಂತೆ ಮಾಡುತ್ತೆ.
ಖಂಡಿತವಾಗಿಯೂ ಇದು ಕೇಳುಗರಲ್ಲಿ ಕೆಲವು ಆಲೋಚನೆಗಳನ್ನ ಹುಟ್ಟುಹಾಕಬಹುದು. ಅಂದ್ರೆ ನಿಜವಾದ ಆಳ್ವಿಕೆ ಅಂದ್ರೆ ಏನು? ಬರೀ ಒಂದು ಭೂಭಾಗವನ್ನ ಆಳೋದಾ ಅಥವಾ ಜನರ ಮನಸ್ಸನ್ನ ಗೆದ್ದು ಅವರನ್ನ ಉನ್ನತಿಗೆ ಒಯ್ಯೋದಾ?
ಹ್ಮ್
ಹಾಗೆ ಜೀವನದ ಉದ್ದೇಶವನ್ನ ಪೂರೈಸೋದು ಅಂದ್ರೆ ಏನು? ಲೌಕಿಕ ಯಶಸ್ಸು ಗಳಿಸೋದೇ ಅಂತಿಮವಾ? ಅದ್ರಲ್ಲೂ ಮಣಿಕಂಠನ ಹಾಗೆ ದೈವತ್ವದ ಅಂಶ ಬಂದಾಗ ಯಶಸ್ಸು, ಕರ್ತವ್ಯ ಇವುಗಳ ಅರ್ಥ ಹೇಗೆಲ್ಲ ಬದಲಾಗುತ್ತೆ? ಈ ಕಥೆ ನಮ್ಮ ಈ ನಂಬಿಕೆಗಳನ್ನ ಹೇಗೆ ಪ್ರಶ್ನಿಸ್ತೆ ಅಂತ ಯೋಚಿಸ್ಲಿಕ್ಕೆ ಇದೊಂದು ಒಳ್ಳೆ ಅವಕಾಶ.
ಹೌದು.
ಆ ಚಿಂತನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ.
हरिवरासनं स्वामि विश्वमोहनम् हरिदधीश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।